Breaking news, breaking news, breaking news. ಏನಿದೆ ಒಂದು ಬ್ರೇಕಿಂಗ್ ನ್ಯೂಸ್? ರಾಜ್ಯ ಸರ್ಕಾರಿ ನೌಕರರಿಗೆ ಉಪಯುಕ್ತ ಮಾಹಿತಿ ನಾವು ನಿಮಗೆ ನೀಡ್ತಾ ಇದ್ದೀವಿ. ಏನಿದೆ ಒಂದು ಉಪಯುಕ್ತ ಮಾಹಿತಿ ಅಂತ ನೋಡ್ತಾ ಹೋದರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಬಂಪರ್ ನ್ಯೂಸ್. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಆಗಸ್ಟ್ ಮೊದಲ ವಾರದಲ್ಲಿ ಜಾರಿಯಾಗಲಿದೆ. ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಹೇಳೋದಾದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸಿ ಎಸ್ ಷಡಾಕ್ಷರಿ ಅವರು ಹಾಗೂ ಇತರರು ರಾಜ್ಯ ಸುವರ್ಣ ಆರೋಗ್ಯ ಟ್ರಸ್ಟ್ನ ಕಾರ್ಯಕಾರಿ ನಿರ್ದೇಶಕರಾದ ಶ್ರೀ ಉಜ್ವಲ್ ಕುಮಾರ್ ಘೋಷ್ I S ರೊಂದಿಗೆ ಒಂದು ತುರ್ತು ಸಭೆಯನ್ನು ನಡೆಸಿದ್ದಾರೆ. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ನಾಲ್ಕು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಏನೆಂದರೆ, ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯವರೊಂದಿಗೆ ಸಭೆ ನಡೆಸಿ ಆಗಸ್ಟ್ ಮೊದಲ ವಾರದಲ್ಲಿ ಒಂದು ಡೇಟನ್ನು ಫಿಕ್ಸ್ ಮಾಡಿ ಈ ಒಂದು ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಲೋಕಾರ್ಪಣೆಗೊಳಿಸುವುದು. ಎರಡನೆಯದು, ಆಗಸ್ಟ್ ಮೊದಲ ವಾರದಲ್ಲೇ ಆರೋಗ್ಯ ಸಂಜೀವಿನಿ ಎಲ್ಲ ಸರ್ಕಾರಿ ನೌಕರರಿಗೆ ಜಾರಿಗೊಳಿಸುವುದು. ಜೊತೆಗೆ ನೌಕರರ ಹಣದ ಏನು ನೌಕರರ ವಂತಿಗೆ ಹಣವನ್ನು ಆಗಸ್ಟ್ ತಿಂಗಳಿನಿಂದಲೇ ಒಂದು ಕಟಾಯಿಸಲು ತೀರ್ಮಾನವನ್ನು ಮಾಡಲಾಗಿದೆ. ಜೊತೆಗೆ ಆ ಸರ್ಕಾರಿ ನೌಕರರ ಬಹುದಿನದ ಕನಸು ನನಸಾಗುವ ಒಂದು ಎಲ್ಲ ಸಾಧ್ಯತೆಗಳು ಇನ್ನು ಆಗಸ್ಟ್ ಮೊದಲ ವಾರದಲ್ಲಿ ಅಂತ ಹೇಳ್ತಾ, ರಾಜ್ಯ ಸರ್ಕಾರಿ ನೌಕರರಿಗೆ big breaking news, big breaking news, big breaking news ಅಂತಲೇ ಹೇಳಬೇಕು. ಯಾಕಂದರೆ ಬಹುದಿನಗಳಿಂದ ನೇಣುಗುದಿಗೆಗೆ ಬಿದ್ದಿರುವಂಥ ಈ ಒಂದು ಮಹತ್ವದ ಒಂದು ಏನು ಈ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ಆರೋಗ್ಯ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಆಗಸ್ಟ್ ಮೊದಲ ವಾರದಲ್ಲಿ ಒಂದು ಜಾರಿ ಆಗಲಿದೆ ಅಂದರೆ ಎಲ್ಲರಿಗೂ ಸಹ ಸಿಹಿ ಸುದ್ದಿನೇ ಅನ್ಬೇಕು. ಯಾಕಂದರೆ ಆರೋಗ್ಯದ ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರಿ ನೌಕರರು ಬಹಳಷ್ಟು ದಿನಗಳಿಂದ ಈ ಒಂದು ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿ ಆಗಬೇಕು ಅಂತ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ಆದರೆ ಬಹಳಿಂದ ಒಂದು ನೇಣುಗುದಿಗೆ ಬಿದ್ದಿರುವಂಥ, ಬಹಳ ದಿನಗಳಿಂದ ನೇಣು ನೇಣುಗುದಿಗೆ ಬಿದ್ದಿರುವಂಥ ಈ ಒಂದು ಯೋಜನೆ ಒಂದು ಲೋಕಾರ್ಪಣೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಸಂಪೂರ್ಣವಾದಂಥ ಸಕಲ ಸಿದ್ಧತೆಗಳನ್ನು ರಾಜ್ಯ ಸರ್ಕಾರ ಮಾಡಿಕೊಂಡು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯವರು ಆಗಸ್ಟ್ ಮೊದಲ ವಾರದಲ್ಲಿ ಒಂದು ಏನು ಕಾರ್ಯಕ್ರಮದ ಮೂಲಕ ಲೋಕಾರ್ಪಣೆ ಮಾಡಿ ಆಗಸ್ಟ್ನಿಂದಲೇ ವಂತಿಗೆ ಹಣವನ್ನು ಕಟಾಯಿಸುವುದು, ಜೊತೆಗೆ ಆಗಸ್ಟ್ ಮೊದಲ ವಾರದಿಂದಲೇ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಎಂಬ ಒಂದು ಹೊಸ ಯೋಜನೆ ಪರಿಚಯಿಸಿ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ನೌಕರರ ಆರೋಗ್ಯದ ಹಿತದೃಷ್ಟಿಯನ್ನು ಕಾಪಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿದೆ. ಅದಕ್ಕಾಗಿ ಸಿ ಎಸ್ ಷಡಾಕ್ಷರಿಯವರು ಹಗಲಿರುಳು ದುಡಿದು ರಾಜ್ಯ ನೌಕರರಿಗೆ ಏನು ಸಿಗಬೇಕಾಗಿರುವಂಥ ಅವರ ಹಕ್ಕನ್ನು ನೀಡುವ ನಿಟ್ಟಿನಲ್ಲಿ ಬಹಳ ದಿನಗಳಿಂದ ನೇಣುಗುದಿಗೆ ಬಿದ್ದಿರುವಂಥ ಈ ಒಂದು ಕಾ ಏನು ಈ ಒಂದು ಯೋಜನೆಯನ್ನು ಚಾಲನೆ ನೀಡುವ ನಿಟ್ಟಿನಲ್ಲಿ ಈಗ ನಿಮಗೆ ಸನಿಹವಾಗಿದೆ ಆ ಒಂದು ಸಂದರ್ಭ. ಆದರೆ ಇಲ್ಲಿ ಒಂದು ವಿಶೇಷ ಸೂಚನೆ, ಏನು ಒಂದು ವಿಶೇಷ ಸೂಚನೆ ಅಂದರೆ, ರಾಜ್ಯದಲ್ಲಿ ಸಂಧ್ಯಾ ಕಿರಣ ಎಂಬ ಒಂದು ನಿವೃತ್ತ ನೌಕರರಿಗೆ ಒಂದು ಯೋಜನೆ ಇದೆ. ಆರೋಗ್ಯ ಸಂಜೀವನಿಗೆ ಯಾವ ರೀತಿಯಾಗಿ ಬರ್ತಾ ಇದೆಯಲ್ಲ ಅದೇ ರೀತಿಯಾಗಿ. ಹಾಗಾಗಿ ಅದು ಆರೋಗ್ಯ ಸಂಜೀವನಿ ಈ ರೀತಿಯಾದಂಥ ಎಲ್ಲ ಒಂದು ಫೆಸಿಲಿಟೀಸ್ ಇಲ್ಲ. ಹಾಗಾಗಿ ನಿವೃತ್ತರಿಗೂ ಸಹ ಆರ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆ ಒಂದು ನೀಡಬೇಕಾ ಎಂಬ ಒಂದು ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ರಾಜ್ಯದ ಸಿ ಎಸ್ ಷಡಾಕ್ಷರಿ ಅವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.